VCN ಟಿವಿಗೆ ಸ್ವಾಗತ. ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ಶ್ರೀ ಕೆ ವಿರೂಪಾಕ್ಷಪ್ಪ ಮಾಜಿ ಸಂಸದರು ಸುದ್ದಿಗೋಷ್ಠಿಯ ಮೂಲಕ ಗಂಗಾವತಿ ರಸ್ತೆಯಲ್ಲಿರುವ ತುಂಗಭದ್ರಾ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಶಾಖೆ ನೆಲಮಹಡಿಯಿಂದ ಮೂರನೇ ಮಹಡಿಗೆ ಸ್ಥಳಾಂತರ ಮಾಡುವುದರ ಮೂಲಕ ನೂತನ ಮೂರನೇ ಮಹಡಿಯ ಉದ್ಘಾಟನೆ ಸಮಾರಂಭವನ್ನು ದಿನಾಂಕ 11-8-2024ರಂದು ಭಾನುವಾರ 10 ಗಂಟೆಗೆ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ ಕೋರುವುದರ ಮೂಲಕ ಸುದ್ದಿಗೋಷ್ಠಿಯನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ತುಂಗಭದ್ರಾ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಭವನದಲ್ಲಿರ್ತಕ್ಕಂಥದ್ದು. ಈಗ ನಮ್ಮ ಕಟ್ಟಡದಲ್ಲಿ ನಾವು ನೆಲಮಹಡಿಯಲ್ಲಿ ನಮ್ಮ ಬ್ರ್ಯಾಂಚ್ ಇತ್ತು. ಆದರೆ ಈಗ ಅದನ್ನು ಮೂರನೇ ಮಹಡಿಗೆ ಸ್ಥಳಾಂತರ ಮಾಡ್ತಾ ಇದ್ದೇವೆ. ಇದೇ 11ನೇ ತಾರೀಕು, ನಾಳೆಯಿಂದ ನಾಡಿದ್ದು ಮೂರನೇ ಮಹಡಿಗೆ ಅದನ್ನು ಸ್ಥಳಾಂತರ ಮಾಡ್ತಾ ಇದ್ದೇವೆ. ಅದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಿಮ್ಮನ್ನೆಲ್ಲರನ್ನೂ ಕೂಡ ಅಲ್ಲಿ ಆಹ್ವಾನ ಮಾಡ್ತಾ ಇದ್ದೇನೆ, ಪತ್ರಿಕಾ ಗೆಳೆಯರಿಗೆಲ್ಲರಿಗೂ ಕೂಡ. ಮತ್ತು ಕೆಳಭಾಗದ ಎಲ್ಲ ಕಟ್ಟಡದ ಭಾಗವನ್ನು ಬೇರೆ ಬೇರೆ ಬಾಡಿಗೆ ರೂಪದಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಸಂಸ್ಥೆಯಿಂದ ಬೇರೆ ಬೇರೆ ಉದ್ಯೋಗಗಳನ್ನು ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವೂ ಕೂಡ ಇದೆ ನಮಗೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಸದಸ್ಯರಿಗೆ ಬೇಕಾಗುವಂಥ ವಸ್ತುಗಳನ್ನು ಪೂರೈಸುವಂಥ ನಿಟ್ಟಿನಲ್ಲಿ ವ್ಯವಹಾರವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ವಿಚಾರನ ಇಟ್ಕೊಂಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಅದನ್ನು ಎಲ್ಲಿಂದ ಯಾವ್ಯಾವ ರೀತಿಯಲ್ಲಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡ್ತೀವಿ. ಒಟ್ಟಾರೆಯಾಗಿ ಇವತ್ತು ಸಹಕಾರ ಚಳವಳಿ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಬಹಳ ವ್ಯಾಪಕವಾಗಿ ಬೆಳವಣಿಗೆ ಆಗ್ತಾ ಇರುವಂತಹದ್ದು. ಇದು ರಾಷ್ಟ್ರೀಯ ದೃಷ್ಟಿಯಿಂದ ಮತ್ತು ಸಾಮಾಜಿಕ ದೃಷ್ಟಿಯಿಂದ ಭಾಳಷ್ಟು ಉತ್ತಮ ಬೆಳವಣಿಗೆ ಅಂಥೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿಯೇ ಈ ಸಹಕಾರ ಚಳವಳಿ ಅನ್ನುವಂಥದ್ದು ಆ ಸ್ಟೇಟ್ಗಳಿಗೆ ಮಾತ್ರ ಸೀಮಿತ ಆಗಿತ್ತು. ಅದಿವತ್ತು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಅದನ್ನು ರಾಷ್ಟ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ, ರಾಷ್ಟ್ರದಲ್ಲಿ ಸಹಕಾರಿ ಖಾತೆ ಇದ್ದಿಲ್ಲ ಕೇಂದ್ರ ಸರ್ಕಾರದಲ್ಲಿ. ನೂತನವಾಗಿ ಸಹಕಾರಿ ಖಾತೆಯನ್ನು ಪ್ರಾರಂಭ ಮಾಡಿ ಸಹಕಾರಿ ಇಲಾಖೆಯನ್ನು ಇನ್ನಷ್ಟು ಶಕ್ತಿಯುತಗೊಳಿಸಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಈ ಸಹಕಾರಿ ಸಂಸ್ಥೆಗಳಿಗೆ ಉತ್ತಮ ಬೆಳವಣಿಗೆ ಇದೆ.
ಜೊತೆಯಲ್ಲಿ ಇವತ್ತಿನ ನಾವು ಅಂಕಿ ಸಂಖ್ಯೆಗಳನ್ನು ನೋಡಿದಾಗ, ಇದರ ಬೆಳವಣಿಗೆಯನ್ನು ನೋಡಿದಾಗ, ಈಗ ನಮ್ಮದು ಒಂದು ಸಂಸ್ಥೆಯಿಂದ ಸುಮಾರು 40 ಜನರಿಗೆ ನಾವು ಇವತ್ತು ಉದ್ಯೋಗವನ್ನು ಕೊಡ್ತಾ ಇದ್ದೇವೆ. ಈ ರೀತಿ ದೇಶದಲ್ಲಿ ಲಕ್ಷಾಂತರ ಸಹಕಾರಿ ಸಂಸ್ಥೆಗಳನ್ನು ನಾವು ನೋಡಿದಾಗ ಇವತ್ತು ಕೋಟ್ಯಾಂತರ ಯುವಕರಿಗೆ ಉದ್ಯೋಗ ಕೊಡುವಂಥ ಒಂದು ಸಂಸ್ಥೆಗಳಾಗಿ ಇವತ್ತು ಈ ಸಹಕಾರಿ ಸಂಸ್ಥೆಗಳು ಮಾರ್ಪಟ್ಟಿರ್ತಕ್ಕಂಥದ್ದು. ಬರೇ ಉದ್ಯೋಗ ಕೊಡೋದೊಂದಲ್ಲ, ಎಷ್ಟು ಮಂದಿಗೆ ಉದ್ಯೋಗ ಸೃಷ್ಟಿ ಮಾಡ್ತಿದೆ ಸಹಕಾರಿ ಸಂಸ್ಥೆಗಳು ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯ. ಇವತ್ತು ನಾವು 50,000ದಿಂದ ಸಾಲ ಪ್ರಾರಂಭ ಮಾಡಿ ಇವತ್ತು 50 ಲಕ್ಷದವರೆಗೂ, 1 ಕೋಟಿ ಕೋಟಿವರೆಗೂ ಕೂಡ ನಾವು ಸಾಲವನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಸಣ್ಣ ಉದ್ಯಮದಾರರಿಂದ ಹಿಡಿದು ಮಧ್ಯಮ ಉದ್ಯಮದಾರವರೆಗೂ ಕೂಡ ಸ್ವಂತ ಕಾಲ ಮೇಲೆ ನಿಲ್ಲಲಿಕ್ಕೆ, ಅವರು ಸ್ವಂತ ಉದ್ಯೋಗ ಮಾಡಿ ನಾವು ಸ್ವತಂತ್ರವಾಗಿ ಬದುಕಬೇಕು ಅನ್ನುವಂಥ ವ್ಯಕ್ತಿಗಳಿಗೆ ಈ ಸಹಕಾರಿ ಸಂಸ್ಥೆಗಳಿಂದ ಭಾಳಷ್ಟು ಇವತ್ತು ಅನುಕೂಲ ಆಗ್ತಾ ಇದೆ ಅನ್ನುವಂಥದ್ದು. ಯಾಕಂದ್ರೆ ನಮ್ಮ ದೇಶದಲ್ಲಿ 140 ಕೋಟಿ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಈ ದೇಶದಲ್ಲಿ ಇವತ್ತು ಪ್ರತಿ ವರ್ಷ ವರ್ಷಕ್ಕಿಂತ ವರ್ಷ ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ, ಪದವೀಧರರ ಸಂಖ್ಯೆ, ಹೊರಗೆ ಬರುವಂಥವ್ರ ಸಂಖ್ಯೆ ಭಾಳಷ್ಟು ಜಾಸ್ತಿ ಆಗ್ತಾ ಇರೋದ್ರಿಂದ ಉದ್ಯೋಗ ಕಲ್ಪಿಸಬೇಕು ಅಂದರೆ ಅದು ಯಾವುದೇ ಸರ್ಕಾರಕ್ಕೂ ಕಷ್ಟ. ಹಾಗಾಗಿ ನಾವು ಯುವಕರಿಗೆ ಉದ್ಯೋಗ ಕೊಡೋದಲ್ಲದೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಭಾಳ ಮೂಲಭೂತವಾಗಿ ಭಾಳ ಕಾರಣವಾಗಿರ್ತಕ್ಕಂಥದ್ದು ಇವತ್ತು ದೇಶದಲ್ಲೇ ಸಹಕಾರಿ ಸಂಸ್ಥೆಗಳು ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಬಟ್ ವ್ಯಾಪಕವಾಗಿ ಇನ್ನೂ ಕೂಡ ಬೆಳೀತಾ ಇದ್ದಾವೆ. ನಮ್ಮ ತಾಲೂಕಲ್ಲ, ಇವತ್ತು ನಾವು ಇಡೀ ಜಿಲ್ಲೆಯಲ್ಲಿ ಅಥವಾ ಯಾವುದೇ ಜಿಲ್ಲೆಯಲ್ಲಿ ನೋಡಿದ್ರು ಕೂಡ ಪ್ರತಿ ದಿವಸ ಒಂದು ಎರಡು ಸೊಸೈಟಿಗಳು ಪ್ರಾರಂಭ ಆಗ್ತಲೇ ಇದ್ದಾವೆ. ಸುಮಾರು ನಮ್ಮ ಸಿಂಧನೂರಲ್ಲಿ 100, 150 150 ಸೊಸೈಟಿಗಳಿದ್ದಾವೆ.
150. 150.
ಈಗ ನಾನು ಮುಂಜಾನೆ ಒಂದು ಪೋತಾಳಲ್ಲಿ ಒಂದು ಸೊಸೈಟಿ ಪ್ರಾರಂಭೋತ್ಸವಕ್ಕೆ ಹೋಗಿದ್ದೆ. ಎಷ್ಟಿದಾವೆ ಪೋತಾಳಲ್ಲಿ ಅಂತ ಕೇಳಿದ್ರೆ 10 ಸೊಸೈಟಿ ಇದಾವ್ರಿ ಅಂತ ಹೇಳಿದ್ರು. ಹಾಗಾಗಿ ಇದು ಒಂದು ಆರ್ಥಿಕವಾಗಿ ದೇಶ ಬೆಳವಣಿಗೆ, ವ್ಯಕ್ತಿ ಬೆಳವಣಿಗೆ ಭಾಳಷ್ಟು ಉತ್ತಮವಾದಂಥ ಒಂದು ಚಳವಳಿ ಸಹಕಾರ ಚಳವಳಿ ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನಗನ್ನಿಸ್ತಕ್ಕಂಥ ಭಾಳ ದೂರದೃಷ್ಟಿಯಿಂದ ಈ ಸಹಕಾರ ಚಳವಳಿಯನ್ನು ನಮ್ಮ ಸಿದ್ದನಗೌಡರು ಹುಟ್ಟಾಕಿರ್ತಕ್ಕಂಥದ್ದು. ಅದು ಸಹಕಾರಿ ಚಿಹ್ನೆನೇ ಕೂಡ ಹಸ್ತಲಾಘವ, ಹಸ್ತದ ಚಿಹ್ನೆ ಇರ್ತಕ್ಕಂಥದ್ದು.
ಸಹಾಯ ಹಸ್ತ.
ಒಬ್ಬರು ಎಲ್ಲರಿಗಾಗಿ, ಎಲ್ಲರೂ ಒಬ್ಬರಿಗಾಗಿ ಅನ್ನುವ ಒಂದು ಇದರೊಡನೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ಸಹಕಾರ ಚಳವಳಿ.
ಎಲ್ಲ.
ಹಾಗಾಗಿ ನಾವು ಜೀವನದಲ್ಲಿ ಕೂಡ ಒಬ್ಬರಿಗೊಬ್ಬರು ಸಹಕಾರಿಯಾಗೇ ಬದುಕಬೇಕಾಗಿರ್ತಕ್ಕಂಥದ್ದು. ಅಂದಾಗ ಮಾತ್ರ ಎಲ್ಲರ ಜೀವನ ಸುಖಮಯವಾಗಿ ಸಾಗಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂಥದ್ದು. ಹಾಗಾಗಿ ಇಂಥ ಒಂದು ಸಹಕಾರಿ ಚಳವಳಿ ಈ ದೇಶದಲ್ಲಿ ಒಂದು ವ್ಯಾಪಕವಾಗಿ ಏನು ಸಮಾನತೆ, ಸಮಪಾಲು ಸಮಬಾಳು ಅನ್ನುವಂಥ ಕೂಗುಗಳೇನು ಬರ್ತವೆ, ಇದ್ರ ಮೂಲಕ ನಾವು ಒಂದು ರೀತಿಯ ಸಮಾನತೆಯನ್ನು ಕಾಣಲಿಕ್ಕೆ ಸಾಧ್ಯತೆ ಆಗ್ತದೆ ಸಮಾಜದಲ್ಲಿ ಅನ್ನುವಂಥದ್ದು. ನಾನು ಸ್ವಂತ ಯಾರ ಕೂಲಿ ಮಾಡಿ ಬದುಕಬೇಕಾಗಿಲ್ಲ, ನಾನು ಸ್ವಯಂ ಉದ್ಯೋಗ ಮಾಡಿ ಬದುಕುತ್ತೀನಿ ಅನ್ನುವಂಥ ಸ್ವಾಭಿಮಾನ ಬೆಳೆಸುವಂಥ ಕೆಲಸವನ್ನು ಇವತ್ತು ಈ ಸಹಕಾರಿ ಸಂಸ್ಥೆಗಳು ಮಾಡ್ತವೆ ಅಂತಕ್ಕಂಥದ್ದು ಭಾಳ ಸಂತೋಷ ಅಂತಕ್ಕಂಥದ್ದು. ಸುಮಾರು ಇನ್ನೊಂದು 10, 15, 20 ವರ್ಷದಲ್ಲಿ ಈ ಸಹಕಾರಿ ಸಂಸ್ಥೆಗಳ ಒಂದು ವ್ಯಾಪಕ ಬೆಳವಣಿಗೆ ಈ ದೇಶದಲ್ಲಿ ಆಗೋದ್ರಿಂದ ಭಾಳಷ್ಟು ಆರ್ಥಿಕ ಬದಲಾವಣೆ ಈ ದೇಶದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂಥದ್ದು. ಅದೇ ಉದ್ದೇಶ ಇಟ್ಕೊಂಡೆ ಇವತ್ತು ಕೇಂದ್ರ ಸರ್ಕಾರ ಇದರೊಂದು ಕೇಂದ್ರದ ಸಬ್ಜೆಕ್ಟು ಅಂತ, ಕೇಂದ್ರದ ವಿಷಯ ಅಂತ ತೆಗೆದುಕೊಂಡು ಅಮಿತ್ ಶಾರವರೇ ಇದನ್ನು ಹ್ಯಾಂಡಲ್ ಮಾಡುವಂಥ ಒಂದು ಇವತ್ತು ವಿಚಾರವನ್ನು ನಾವು ನೋಡಿದಾಗ ಕೇಂದ್ರ ಸರ್ಕಾರವೂ ಕೂಡ ಇದಕ್ಕೆ ಹೆಚ್ಚು ಒತ್ತು ಕೊಡುವಂತಹದ್ದು ನಮಗೆ ಕಾಣ್ತಾ ಇದೆ. ಉತ್ತಮ ಬೆಳವಣಿಗೆ ಈ ಸಹಕಾರಿ ಚಳವಳಿಗೆ ಈ ದೇಶದಲ್ಲಿ ಇದೆ, ಸಮಾಜದಲ್ಲಿ ಇದೆ ಅನ್ನುವಂಥದ್ದು ನನ್ನ ಒಟ್ಟಾರೆ ಅಭಿಪ್ರಾಯ. ನಾವೆಲ್ಲರೂ ಕೂಡ ಸಹಕಾರಿಗಳಾಗೇ ಬದುಕಬೇಕು. ಅದು ಸಹಕಾರ ಅನ್ನುವಂಥದ್ದು ಬರೀ ಹಣಕಾಸಿನ ವ್ಯವಹಾರಕ್ಕೆ ಮಾತ್ರ ಸೀಮಿತ ಅಲ್ಲ. ಸಹಕಾರ ಅನ್ನುವಂಥದ್ದು ಜೀವನದ ಪ್ರತಿಯೊಂದು ಸಮಸ್ಯೆಗೂ, ಪ್ರತಿಯೊಂದು ವಿಚಾರಕ್ಕೂ ಕೂಡ ಸಹಕಾರ ಅನ್ನುವಂಥದ್ದು ಭಾಳ ಅವಶ್ಯ ಅನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ. ಮುಂದಿನ ದಿನಮಾನಗಳಲ್ಲಿ ಭಾಳ ಉತ್ತಮ ಒಂದು ಸೇವೆ ಮಾಡಲಿಕ್ಕೆ ಇಂಥ ಸಂಸ್ಥೆಗಳಿಂದ ಸಾಧ್ಯ, ಸಹಕಾರಿ ಸಂಸ್ಥೆಗಳಿಂದ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಧನ್ಯವಾದ.